ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇದನ್ನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಲೈಕ್ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೂ ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇನ್ನು ಮುನ್ನೂರು ಸಬ್ಸ್ಕ್ರೈಬರ್ಸ್ಗೂ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ಲೈಕ್ ಬಿಗ್ ಬಾಸ್ ಕಡೆಯಿಂದ ಲೈಕ್ ಎರಡು ಟ- ತಂಡಗಳಾಗಿ ಮಾಡಿದ್ದಾರೆ ವೀಕ್ಷಕರೇ. ಸೊ ಅದರಲ್ಲಿ ನೀವು ನೋಡಬಹುದು ರೆಡ್ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅಂತ. ಸೊ ಅಲ್ಲಿ ಅಶ್ವಿನಿ ಗೌಡ ಅವರು, ಧನುಷ್ ಅವರು, ಅಭಿಷೇಕ್ ಅವರು, ಮಾಳು ಅವರು, ಜಾನ್ವಿ ಅವರು, ರಿಷಾ ಅವರು ಇದ್ದಾರೆ ವೀಕ್ಷಕರೇ. ಸೊ ಇನ್ನು ಲೈಕ್ ಬ್ಲೂ ಟೀಮಿಗೆ ಬಂದರೆ, ಸೊ ಬ್ಲೂ ಟೀಮಲ್ಲಿ ಯಾರಪ್ಪ ಇರೋದು ಅಂದರೆ ಅದು ಗಿಲ್ಲಿ ಅವರಿದ್ದಾರೆ, ಸೂರಜ್ ಅವರಿದ್ದಾರೆ, ರಘು ಅವರಿದ್ದಾರೆ ಹಾಗೂ ರಕ್ಷಿತಾ, ರಾಶಿಕಾ ಅವರು ಇದ್ದಾರೆ ವೀಕ್ಷಕರೇ. ಸೊ ಇಷ್ಟು ಜನ ಬ್ಲೂ ಟೀಮಲ್ಲಿ ಇದ್ದಾರೆ ವೀಕ್ಷಕರೇ. ಸೊ ಇದು ಇವ್ರು ಇಷ್ಟು ಜನಕ್ಕೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು, ಹೊಸ ಟಾಸ್ಕ್ ಕೊಟ್ಟಿದ್ದಾರೆ ವೀಕ್ಷಕರೇ. ಏನಪ್ಪ ಆ ಟಾಸ್ಕು ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ. ಏನಪ್ಪ ಮಾಡ್ಬೇಕಂದ್ರೆ, ಲೈಕ್ ಒಬ್ಬ ಕಂಟೆಸ್ಟೆಂಟ್ ಏನಿರ್ತಾರೆ ಅವರು ಒಂದು ಲೈಕ್ ಪಟ್ಟಿ ಥರ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಅದ್ರ ಮೇಲೆ ನಡ್ಕೊ ಹೋಗಿ ಏನಪ್ಪ ಮಾಡಬೇಕು ಅಂದರೆ, ಒಂದು ಕಡೆ ಲೈಕ್ ಪಜಲ್ಗಳನ್ನ ಇಟ್ಟಿರ್ತಾರೆ. ಆ ಪಜಲ್ಗಳನ್ನ ಏನಪ್ಪ ಮಾಡಬೇಕು ಅಂದರೆ, ಒಬ್ಬರು ನಾಲ್ಕು ಜನ ಇರ್ತಾರೆ ವೀಕ್ಷಕರೇ. ಸೊ ನಾಲ್ಕು ಜನ ಪಟ್ಟಿಗಳನ್ನ ಲೈಕ್ ಇಬ್ಬಿಬ್ರು ಇಟ್ಕೋಬೇಕು ಒಂದೊಂದು ಪಟ್ಟಿಗಳನ್ನ. ಸೊ ಅದೇ ರೀತಿಯಾಗಿ ಲೈಕ್ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಬೇಕು ಇಟ್ಕೋಗೋದ್ರಲ್ಲಿ. ಆ ಉ- ಏನ ಯಾರೆಲ್ಲ ಇರ್ತಾರೆ ಕಂಟೆಸ್ಟೆಂಟು, ಅವರು ಆ ಪಟ್ಟಿ ಮೇಲೆ ನಡ್ಕೊ ಹೋಗಿ ಆ ಪಜಲ್ನ ಲೈಕ್ ಫೈನಲ್ ಕಂಡ ಕೊಡಬೇಕು ವೀಕ್ಷಕರೇ. ಅದರ ನಂತರ ಇಲ್ಲಿ ಒಬ್ರು ಕಂಟೆಸ್ಟೆಂಟ್ ಇರ್ತಾರೆ, ಅವರು ಆ ಪಜಲ್ಗಳನ್ನೆಲ್ಲ ಫಿಲಪ್ ಮಾಡಬೇಕು. ಫಿಲಪ್ ಮಾಡಿದ ತಕ್ಷಣ ಲೈಕ್ ನಾಲ್ಕು ಬಾಲ್ಗಳು ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಸೊ ಅದನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಲೈಕ್ ಅವರು ಲೈಕ್ ಆ ಪಜಲ್ನ ದಾಟ್ಕೊಂಡು ಅವರು ಆ ಬಾಲ್ನ ಅಲ್ಲಿಗೆ ಹಾಕಬೇಕು. ಸೊ ಅದೇ ರೀತಿಯಾಗಿ ಈ ಟಾಸ್ಕ್ನ ಗೆದ್ದವರು ಯಾರಪ್ಪ ಅಂದ್ರೆ, ಅದು ಸತತ ಎರಡು ಟಾಸ್ಕ್ಗಳಿಂದ ಸೋಲುತ್ತಾ ಬಂದ ಬ್ಲೂ ತಂಡವು ಈ ಟಾಸ್ಕ್ನ ಗೆದ್ದಿದೆ ವೀಕ್ಷಕರೇ. ಅಂದ್ರೆ ಗಿಲ್ಲಿ ತಂಡವು ಈ ಈ ಟಾಸ್ಕ್ನ ಗೆದ್ದಿದೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗಿಲ್ಲಿ ಅವರು. ವೀಕ್ಷಕರೇ, ಅದರ ನಂತರ ಇವತ್ತಿನ ಟ- ಸಂಚಿಕೆಯಲ್ಲಿ ಏನಪ್ಪ ತೋರಿಸ್ತಾರೆ ಅಂದ್ರೆ, ಫಸ್ಟು ಲೈಕ್ ಅಶ್ವಿನಿ ರಘು ಅವ್ರ ಜಗಳ ತೋರಿಸ್ತಾರೆ. ಅದರ ನಂತರ ಅಶ್ವಿನಿ ಅವರು ಲೈಕ್ ಊಟ ಮಾಡ್ದೇನೆ ಮನಿಕೊಂಡಿರೋದು ಅದರೆಲ್ಲ ತೋರಿಸ್ತಾರೆ ವೀಕ್ಷಕರೇ. ಸೊ ನಿಮಗೆ ಯಾರೆಲ್ಲ ಲೈಕ್ ವೋಟಿಂಗಲ್ಲಿ ಟಾಪಲ್ಲಿ ಇದ್ದಾರೆ, ಯಾರು ಬಾಟಮಲ್ಲಿ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾರು ಟಾಪಲ್ಲಿ ಇದ್ದಾರೆ, ಯಾರು ಬಾಟಮಲ್ಲಿ ಇದ್ದಾರೆ ಅಂತ. ಸೊ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಇದ್ರ ಬಗ್ಗೆ ತಿಳ್ಕೊಬೇಕು. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಸೊ ವೀಕ್ಷಕರೇ, ನಾ ಕ್ಯಾಪ್ಟನ್ಸಿ ಟಾಸ್ಕ್ ಯಾರಪ್ಪ ಆಡ್ತಾ ಇರೋದು ಅಂದರೆ ಅಶ್ವಿನಿ ಅವರು, ಲೈಕ್ ಅದಾದ ನಂತರ ರಾಶಿಕಾ ಅವರು, ಧ್ರುವಂತ್ ಅವರು, ಅಭಿಷೇಕ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾ ಇದ್ದಾರೆ ವೀಕ್ಷಕರೇ.